ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಕನ್ಯಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಟವರ್ ಕಾರ್ಡ್ ಬಂದಿದೆ. ಸಂಬಡಿ will be shock ಅಂತ ಹೇಳುತ್ತೆ. ನಿಮಗೆ ಶಾಕ್ ಆಗ್ಬೋದು ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗೆ ಶಾಕ್ ಕೂಡ ಆಗ್ಬೋದು, ಸಾರಿ, ಈ ಮಂತಲ್ಲಿ ಅಂತ ಹೇಳುತ್ತೆ. ಸಮಥಿಂಗ್ ಯಾರಾದರೂ ನಿಮಗೆ ಮೋಸ ಮಾಡ್ಬೋದು, ನೀವು ಯಾರಿಗಾದರೂ ರಿಜೆಕ್ಟ್ ಮಾಡ್ಬೋದು, ಮೋಸ ಮಾಡ್ಬೋದು ಅಂತ ಹೇಳ್ತೀವಿ. ಟೋಟಲಿ ಡಿಸಾಸ್ಟರ್ ಅಂತ ಹೇಳ್ಬೋದು. ಸೆಕೆಂಡ್ ನನಗೆ ಕಿಂಗ್ ಆಫ್ ಸೋರ್ಡ್ಸ್ ಇದೆ. ಥರ್ಡ್ ನನಗೆ ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ. ಮೇ ಬಿ ನೀವೇ ಅವ್ರಿಗೆ ಮೋಸ ಮಾಡಿದ್ದೀರಾ, this person will be feeling like cheated ಅಂತ ಹೇಳ್ತಾ ಇದೆ ಕನ್ಯಾ ರಾಶಿಯವರು. ನೀವು ಅದರ್ ಪರ್ಸನ್ಗೆ ಮೋಸ ಮಾಡಿದ್ದೀರಾ ಅಂತ, ಅವ್ರಿಗೆ ನೀವು ಮೋಸ ಮಾಡಿದ್ದೀರಾ ಅನ್ನೋ ಫೀಲಿಂಗಲ್ಲಿದೆ ಹೇಳ್ಬೋದು. ಸಮಥಿಂಗ್ ಗೊತ್ತಿಲ್ಲ ನನಗೆ, ಹೇಳಬೇಕು ಹೇಳಬಾರ್ದು ಗೊತ್ತಿಲ್ಲ. ಯಾಕಂದರೆ fourth card ten of wands ಇದೆ, ಅದ್ರ ಜೊತೆ ಮೆಜಿಷಿಯನ್ ಕಾರ್ಡ್ ಬಂದಿದೆ, ಟವರ್ ಜೊತೆ ಮೆಜಿಷಿಯನ್ ಕಾರ್ಡ್, ಅದ್ರ ಜೊತೆ devil card, randomly card pick ಆಗಿರೋದ್ರಿಂದ ನೀವು ಯಾರನ್ನಾದ್ರೂ ರಿಜೆಕ್ಟ್ ಮಾಡಿದರೆ, ಅವ್ರಿಗೆ ಯಾರಿಗಾದ್ರೂ ಮೋಸ ಮಾಡಿದರೆ, sometimes they are doing spell works ಅಂತ ಕಾರ್ಡ್ ಹೇಳುತ್ತೆ. Devil, magician, tower card, like ಏನೋ ಅಕಲ್ಟಿಸಮ್ನ ಟ್ರೈ ಮಾಡ್ತಾ ಇದ್ದಾರೆ. ಸೊ ಡೈರೆಕ್ಟಾಗಿ ಹೇಳೋದಾದರೆ some kind of black magic, ನೀವೇನೇ ಕೆಲಸ ಮಾಡಿದರೂ ಅದು ಆಗಬಾರ್ದು, ನಿಮಗೆ ಬ್ಲಾಕೇಜಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಸೊ ಸಮ್ಟೈಮ್ಸ್ ನೋಡಿ, ನಾನು ಎಷ್ಟೇ ಸರ್ತಿ ಕಾರ್ಡ್ಸ್ನ ಶಫಲ್ ಮಾಡಿದರು ಶಾರ್ಟ್ಸಲ್ಲಿ ಮಾಡುವಾಗ ನಾನು ಬೇರೆ ರೀಡಿಂಗ್ನ ಮಾಡಿರ್ತೀನಿ, ಸೊ ಬೇರೆ ಕಾರ್ಡ್ಸ್ನ ಶಫಲ್ ಮಾಡಿರ್ತೀನಿ. ಸೊ ವಿಡಿಯೋ ಅಲ್ಲಿ ರೀಡಿಂಗ್ ಮಾಡುವಾಗ ನಾನು ಲೆಂದಿ ವಿಡಿಯೋ ಮಾಡುವಾಗ ಕಾರ್ಡ್ಸ್ ಬೇರೆ ಇರುತ್ತೆ. ಸಮ್ಟೈಮ್ಸ್ ಎರಡಕ್ಕೂ ಮ್ಯಾಚ್ ಆಗ್ತಾಯಿದೆ ಅಂದರೆ 100% ಶೋರ್ ಆಗಿರಿ, ನೀವು ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ಬೋದು ಅಷ್ಟೇ. ಫೋರ್ತ್ ನನಗೆ ಟೆನ್ ಆಫ್ ವಾಂಡ್ಸ್ ಬಂದಿದೆ. ಲೈಕ್ ಎನರ್ಜೀಸ್ ಇದೆ, ಸಮಥಿಂಗ್ ನಿಮ್ಮನ್ನು ಡೌನ್ ಮಾಡಬೇಕು, ಡ್ರಾಪ್ ಔಟ್ ಮಾಡಬೇಕು ಅಂತ ಎನರ್ಜೀಸ್ ವರ್ಕ್ ಆಗ್ತಾಯಿದೆ back of you, behind the screen ಅಂತ ಹೇಳ್ಬೋದು ನಾನು. Fifth card page of pentacle, page of cups, seventh ನನಗೆ strength card, sixth page of cups, fifth page of pentacle. Still ಆ ಪರ್ಸನ್ ಜೊತೆ ಕನೆಕ್ಟೆಡ್ ಫೀಲ್ ಇದೆ ನಿಮಗೆ. ಮೀನ್ಸ್ ಲಾಟ್ಸ್ ಆಫ್ ನಿಮ್ಗೆ ಅನ್ನಿಸ್ತಾ ಇದೆ ಆ ವ್ಯಕ್ತಿನ ಡ್ರಾಪ್ ಔಟ್ ಮಾಡಬೇಕು, ಅವ್ರನ್ನ ಬಿಟ್ಬಿಡಬೇಕು ಅಂತ, ನಿಮ್ಗೆ ಬಿಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬೋದು. ನಾನು ಆಲ್ರೆಡಿ ಹೇಳಿದ್ದೀನಿ, ಸಮಥಿಂಗ್ ಸ್ಪೆಲ್ ವರ್ಕ್ಸ್ ಇದೆ ನಿಮ್ಮ ಮೇಲೆ ಅಂತ. ಲೈಕ್ ನೀವು ಈ ಕನೆಕ್ಷನ್ನ ಸೇವ್ ಮಾಡಬೇಕು ಅಂತ ಕೆಲವ್ರಿಗೆ ನಾರ್ಮಲಿ, ಇನ್ನೂ ಕೆಲವ್ರಿಗೆ ರೀಡಿಂಗ್ ಹೇಳಬೇಕಂದ್ರೆ ನಿಮ್ಮ ಕನೆಕ್ಷನ್ ಮುರಿದೋಗೋ ಹಂತದಲ್ಲಿದೆ, ಅದನ್ನು ಸೇವ್ ಮಾಡ್ಕೊಳ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಾ ನೀವು.
ಸೊ ಈ ಕನೆಕ್ಷನ್ನ ಒಂದು ರೈಟ್ ಡೈರೆಕ್ಷನ್ನಲ್ಲಿ ತೊಗೊಂಡೋಗಬೇಕು ಅನ್ನೋ ಥಾಟ್ ನಿಮ್ಮದಿದೆ. ಸಮಥಿಂಗ್ I don't know ಹೇಳಬೇಕೋ ಇಲ್ವೋ, ಯಾರೋ ನಿಮ್ಮ ದಾರಿನ ಬ್ಲಾಕ್ ಮಾಡಬೇಕು, ನಿಮ್ಮ ಏಳಿಗೆನ ಅಥವಾ ನಿಮ್ಮ ಗ್ರೋತ್ನ ಸ್ಟಾಪ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಇನ್ ಕೇಸ್ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅಂತ ಹೇಳೋಕ್ಕಾಗಲ್ಲ, ರಿಲೇಷನ್ಶಿಪ್ಪಲ್ಲಿ ಅಂತ ಹೇಳೋಕ್ಕಾಗಲ್ಲ. ಮೇಜರ್ಲಿ ಕ್ಲಾರಿಟಿ ಇಲ್ಲ ನನಗೆ. ಸಮಥಿಂಗ್ ಲೈಕ್ ಎನರ್ಜಿ ಸರಿ ಇಲ್ಲ ಅಂತ ಹೇಳ್ಬೋದು ರೀಡಿಂಗಲ್ಲೂ ಕೂಡ. ಕೈಂಡ್ ಆಫ್ ನೀವು ಮೋಸ್ಟ್ ನೆಗ್ಲೆಕ್ಟ್ ಮಾಡಿರೋ ಮೆಸೇಜ್ ನಿಮಗೆ ಬರುತ್ತೆ, ನೆಗ್ಲೆಕ್ಟೆಡ್ ಮೆಸೇಜ್ ಅಂತ ಹೇಳ್ಬೋದು. ನಿದ್ದೆ ಬರ್ತಾ ಇಲ್ಲ, ಹೈಡಿಂಗ್ ಸಮಥಿಂಗ್. ಸೊ ಗೈಡೆನ್ಸ್, ನಾನು ಏನು ಮಾಡಲಿ, ಈ ಥರ ನನಗೆ ಆಗ್ತಾ ಇದೆ ಅನ್ನೋರು ಮೂವ್ ಆನ್ the place ಅಂತ ಹೇಳ್ತೀನಿ. ನೀವು ಯಾವ ಜಾಗದಲ್ಲಿದ್ದೀರಾ ಆ ಜಾಗನ ಬಿಟ್ಟು ಸ್ವಲ್ಪ ದಿನ ಸ್ವಲ್ಪ ದೂರ ಹೋಗಿರಿ. ಯಾವ ಸಿಚುವೇಶನಲ್ಲಿದ್ದೀರಾ ಅದನ್ನು ಸಾಲ್ವ್ ಮಾಡೋಕ್ಕೆ ಹೋಗ್ಬಿಡಿ, ಡ್ರಾಪ್ ಮಾಡಿ, ಬೆಟರ್ ಟು ಡ್ರಾಪ್ ಅಂತ ಹೇಳ್ತಾ ಇದೆ. Take a courage and strength ಅಂತ ಹೇಳ್ತೀನಿ. ಲೈಕ್ ನಿಮ್ಗೆ ನೀವು ಅಬ್ಸರ್ವ್ ಮಾಡಿ, ಏನೋ ಸಮಥಿಂಗ್ is fishy ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಆ ವ್ಯಕ್ತಿಯಿಂದ ದೂರ ಇರಿ. ಆ ವ್ಯಕ್ತಿನ ನೇರ ನೇರವಾಗಿ ಕನೆಕ್ಟಾಗಿ ಮಾತಾಡಬೇಡಿ, ಎದುರು ಎದುರುಗಡೆ ನಿಂತು. ಇನ್ ಕೇಸ್ ಆ ವ್ಯಕ್ತಿ ಜೊತೆ ನೀವು ಕಮ್ಯುನಿಕೇಟ್ ಮಾಡಲೇಬೇಕು ಅಂದರೂ ಕೂಡ ನೀವು ಚೇರಲ್ಲಾದರೂ ಕೂಡಿ ನಿಂತ್ಕೊಳ್ಳಿ. ನಿಮ್ಮ ಆರಾಸ್ ಅಂತ ಹೇಳ್ತೀವಿ, eye to eye connect, nose to nose connect, ನಿಮ್ಮ ಬಾಡಿ ಟು ಬಾಡಿ ಕನೆಕ್ಷನ್. ಒಂದು ಸ್ಟ್ರೇಟ್ ಲೈನ್ ಹಾಕಿದಾಗ ಅದು ಸ್ಟ್ರೇಟ್ ಲೈನ್ ಆಗಿ ಜಾಯಿನ್ ಆಗಬಾರ್ದು, ಆ ಥರ ನಿಂತ್ಕೊಂಡು ಕಮ್ಯುನಿಕೇಟ್ ಮಾಡಿ ಅಂತ ನಾನು ಹೇಳ್ತೀನಿ. ಸಮಥಿಂಗ್ ಇಲ್ಲ ಅಂದರೆ ನಿಮಗೆ ಸ್ವಲ್ಪ ತೊಂದರೆ ಆಗುತ್ತೆ, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ ನಾನು. ಸೊ ಇದು ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಯಾರಿಗೆ ಅನ್ವಯಿಸಬೇಕೋ ಅವ್ರಿಗೆ ಅನ್ವಯಿಸುತ್ತೆ. ಟವರ್ ಕಾರ್ಡ್ ಇರೋದ್ರಿಂದ ಮೇಜರ್ ಟ್ರಾನ್ಸ್ಫಾರ್ಮೇಷನ್ನ ಹೇಳ್ತೀನಿ ನಾನು. ಕೆಲವ್ರಿಗೆ ಒಂದು ಲೈಫ್ ಸೈಕಲ್ ಎಂಡ್ ಆಗುತ್ತೆ, ಲೈಕ್ ಸಮಥಿಂಗ್ ಆಕ್ಸಿಡೆಂಟ್, ಸಣ್ಣ ಪುಟ್ಟ ಆಕ್ಸಿಡೆಂಟ್ಸ್ ಆಗ್ಬೋದು, ನಿಮ್ಮ ಸಿಬ್ಲಿಂಗ್ಸ್ಗೆ ಆಗ್ಬೋದು ಕನ್ಯಾ ರಾಶಿಯವ್ರಿಗೆ, ನಿಮ್ಗೆ ಆಗದೇ ಇದ್ದರೂ ಕೂಡ ಕೈ ನೋವು ಕಾಲು ನೋವು ಫ್ರ್ಯಾಕ್ಚರ್ ಆಗ್ಬೋದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹಾಕ್ಕೊಂಡು ಬಂದಿರ್ಬೋದು ಆಲ್ರೆಡಿ ನನ್ನ ರೀಡಿಂಗ್ ನಿಮಗೆ ತಲುಪೋಕ್ಕಿಂತ ಮುಂಚೆ ಅಂತ ಹೇಳ್ತೀನಿ. ಇಲ್ಲಪ್ಪ ನಮ್ಗೆ ಇದೇನೂ ಆಗಿಲ್ಲ ಅಂದರೂ ಕೂಡ ಖಂಡಿತವಾಗ್ಲೂ ನೀವು ಮಾರ್ಕ್ my words ಅಂತ ಹೇಳ್ತೀನಿ ನಾನು ಯಾವಾಗಲೂ. ನನ್ನ ರೀಡಿಂಗ್ ಆಲ್ಮೋಸ್ಟ್ ನನಗೆ 100% ಕರೆಕ್ಟಾಗಿರೋ ರೀಡಿಂಗ್ ಮಾಡಿರ್ತೀನಿ ನಾನು. ನಿಮಗೆ ಹೇಳೋದಾದರೆ ಯಾವಾಗಲೂ ನಾವು ರೀಡಿಂಗ್ ಮಾಡೋರಿಗೆ ನಮ್ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರುತ್ತೆ, ನೀವು ನೋಡೋ ಕೇಳೋ ಜನಕ್ಕಿರೋದಿಲ್ಲ. ಸೊ 80% ಆದರೂ ರೆಸೊನೇಟ್ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಮೆಡಿಟೇಷನ್ ಮಾಡಿ, ಕಾಳಿ ಮಂತ್ರನ ಕೇಳಿ, ಡೈಲಿ ಮನಸ್ಸಲ್ಲಿ ಕ್ಲೀಮ್ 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 ಅಂತ ಹೇಳ್ತಾ ಬನ್ನಿ. ಕನ್ಯಾ ರಾಶಿಯವ್ರಿಗೆ ಇದನ್ನು ನೀವು ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಬಿಡೋ ಹಾಗಿಲ್ಲ ಅಂತ ಹೇಳ್ತೀನಿ. Thank you.